ಕಲ್ಬುರ್ಗಿ ನಗರದಲ್ಲಿಂದು ಸರ್ದಾರ್ ವಲ್ಲಭಾಯಿ ಪಟೇಲ್ ವೃತ್ತದಿಂದ ಜಿಲ್ಲಾಧಿಕಾರಿ ಕಚೇರಿವರೆಗೆ ಹೇರೂರು ಗ್ರಾಮದ ಸರ್ಕಾರಿ ಸ್ಮಶಾನ ಭೂಮಿಗೋಸ್ಕರ ಲಚ್ಚಪ್ಪ ಜಮಾದಾರ್ ಅವರ ನೇತೃತ್ವದಲ್ಲಿ ಗ್ರಾಮದ ಸರ್ವಧರ್ಮದ ಸಾವಿರಾರು ಜನರು ಸೇರಿ ಬೃಹತ್ ಪ್ರತಿಭಟನೆ ಮುಖಾಂತರ ಸಹಾಯಕ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಿದ್ರು. ಆಕ್ರೋಶಗೊಂಡಿರುವ ಜನರು ಜಿಲ್ಲಾಧಿಕಾರಿಗಳ ಕಚೇರಿಯ ಎದುರು ರಸ್ತೆ ತಡೆದು ಭೂಗಳ್ಳರ ವಿರುದ್ಧ ಘೋಷಣೆ ಕೂಗಿದ್ರು. ಕೆಲ ಹೊತ್ತು ರಸ್ತೆ ಸ್ಥಗಿತಗೊಂಡಿರುವುದು ಕಂಡುಬಂತು. ತದನಂತರ ಸುದ್ದಿಗಾರರೊಂದಿಗೆ ಮಾತನಾಡಿದ ಕೋಲಿ ಕಬ್ಬಲಿಗ ಸಮಾಜದ ರಾಜ್ಯಾಧ್ಯಕ್ಷ ಲಚ್ಚಪ್ಪ ಜಮಾದಾರ್, ಕಲಬುರಗಿ ತಾಲೂಕಿನ ಹೇರೂರ ಗ್ರಾಮದ ಸ್ಮಶಾನ ಭೂಮಿಯನ್ನ ಪಟ್ಟಭದ್ರ ಹಿತಾಸಕ್ತಿಗಳು ಕಂದಾಯ ಹಾಗೂ ಭೂಮಾಪನ ಇಲಾಖಾ ಅಧಿಕಾರಿಗಳಿಗೆ ಲಂಚ ಕೊಟ್ಟು ಸುಳ್ಳು ದಾಖಲೆಯನ್ನು ಮಾಡಿಸಿಕೊಂಡು ಈಸಾ ಬದಲಾವಣೆ ಮಾಡಿ ಶವ ಸಂಸ್ಕಾರ ಮಾಡಲು ಜಾಗವಿಲ್ಲದಂತೆ ಮಾಡಿರುವ ರಾಜಶೇಖರ್ ತಂದೆ ಮಲ್ಲಿಕಾರ್ಜುನ್ ಹಾಗೂ ಕೊಟ್ಟಿ ದಾಖಲೆ ತಯಾರಿಸಿಕೊಟ್ಟ ಭೂಮಾಪನ ಹಾಗೂ ಕಂದಾಯ ಅಧಿಕಾರಿಗಳ ಮೇಲೆ ಕ್ರಿಮಿನಲ್ ಪ್ರಕರಣ ದಾಖಲಿಸಿ ಹೇರೂರ ಗ್ರಾಮದ ಸರ್ಕಾರಿ ಸ್ಮಶಾನ ಭೂಮಿ ಗ್ರಾಮಸ್ಥರಿಗೆ ದೊರಕಿಸಿಕೊಡುವಂತೆ ಒತ್ತಾಯಿಸಿದ್ರು. ಹಾಗೆ ಗ್ರಾಮದ ಹಲವಾರು ಸಮಸ್ಯೆಗಳಾದ ಗ್ರಾಮಕ್ಕೆ ಸರ್ಕಾರಿ ಪ್ರೌಢಶಾಲೆ ನಿರ್ಮಾಣ ಮಾಡಲು ಜಮೀನು ಮಂಜೂರು ಮಾಡಬೇಕು, ಪ್ರಾಥಮಿಕ ಆರೋಗ್ಯ ಕೇಂದ್ರ ಮಂಜೂರು ಮಾಡಬೇಕು, ಗ್ರಂಥಾಲಯಕ್ಕೆ ಪ್ರತ್ಯೇಕ ಜಾಗ ನೀಡಿ ಕಟ್ಟಡ ನಿರ್ಮಿಸಬೇಕು ಅಂತ ಸರ್ಕಾರಕ್ಕೆ ಆಗ್ರಹಿಸಿದ್ರು. ಇನ್ನು ಪ್ರತಿಭಟನಾ ಸ್ಥಳಕ್ಕೆ ಭೇಟಿ ನೀಡಿದ ಅಫ್ಜಲ್ಪುರ ಶಾಸಕ MY Patil ಸುದ್ದಿಗಾರರೊಂದಿಗೆ ಮಾತನಾಡ್ತಾ, ಸರ್ಕಾರಿ ಸ್ಮಶಾನ ಭೂಗಳರನ್ನ ಕಾನೂನಾತ್ಮಕ ಕ್ರಮ ಕೈಗೊಳ್ಳುವಂತೆ ಮಾಡ್ತೇನೆ, ಜೊತೆಗೆ ನಮ್ಮ ಜಿಲ್ಲೆಗೆ ಗೃಹ ಮಂತ್ರಿಗಳಾದ ಜಿ ಪರಮೇಶ್ವರ್ ಅವರು ಆಗಮಿಸಿದ್ದಾರೆ, ಅವರ ಗಮನಕ್ಕೆ ತರೋದ್ರ ಜೊತೆಗೆ ನಿಮ್ಮ ಬೆಂಬಲಕ್ಕೆ ಸದಾ ಇದ್ದು ನಿಮ್ಮ ಸಮಸ್ಯೆ ಬಗೆಹರಿಯುವವರೆಗೂ ನಾನು ಕೆಲಸ ಮಾಡ್ತೇನೆ ಅಂತ ಆಶ್ವಾಸನೆ ಕೊಟ್ಟರು. ಈ ಸಂದರ್ಭದಲ್ಲಿ ಕೋಲಿ ಕಬ್ಬಲಿಗ ಎಸ್ಟಿ ಹೋರಾಟ ಸಮಿತಿ ರಾಜ್ಯಾಧ್ಯಕ್ಷರಾದ ಲಚ್ಚಪ್ಪ ಜಮಾದಾರ್, ಭೀಮಶ್ಯ ಖನ್ನಾ, ಮಲ್ಲಿಕಾರ್ಜುನ್ ಗುಡಬ, ರಾಜಶೇಖರ್ ಸಿದ್ದರಾಮಪ್ಪ ಖ್ಯಾಸ, ನಿಂಗಪ್ಪ ಪೂಜಾರಿ, ರಾಜು ಮಾತೋಳಿ, ದಿಗಂಬರ್ ಕಾಡಪ್ಪಗೋಳ, ಶರಣು ಕರ್ನಾಳಕರ ಸೇರಿದಂತೆ ಎಲ್ಲ ಸಮಾಜದ ಮುಖಂಡರು ಹಾಗೂ ಗ್ರಾಮಸ್ಥರು ಉಪಸ್ಥಿತರಿದ್ದರು. Mallikarjuna Sangolagi, NKS TV4, Kalaburagi.
ನೀವೇನಪ್ಪ ಅಂದ್ರೆ ಊರಿಗೆ ಅನ್ಯಾಯ ಮಾಡ್ತೀರಿ, ಇದು ಬಹಳ ದಿನ ನಡೆಯಲ್ಲ. ಇವತ್ತು ಏನು ನಾವು ಹೇರೂರು ಗ್ರಾಮಸ್ಥರು ಇವತ್ತು ಕಲಬುರಗಿ ಜಿಲ್ಲೆಯ ಜಿಲ್ಲಾಧಿಕಾರಿಗೆ ಮನವಿ ಪತ್ರ ಕೊಡೋದು ಅಷ್ಟೇ ಅಲ್ಲ, ಇವತ್ತು ಕಲಬುರಗಿ ಬಂದ್ ಮಾಡೋ ಕೆಲಸ ಇವತ್ತು ನಾವು ಈ ಜಿಲ್ಲೆಯಲ್ಲಿ ಮಾಡ್ಬೇಕಾಗ್ತದೆ ಮುಂದಿನ ದಿನಗಳಲ್ಲಿ. ಇವತ್ತು ನಮ್ಮ ಏನು ಹೇರೂರು ಬಿ ಗ್ರಾಮದ ಏನು ಸರ್ವೆ ನಂಬರ್ ಇದೆ, ಆ ಸರ್ವೆ ನಂಬರ್ ಇವತ್ತು ಆ ದುಷ್ಟರಿಂದ ಬಿಡಿಸಿ ಗ್ರಾಮಕ್ಕೆ ಮುಕ್ತವಾಗಿ ಶವ ಸಂಸ್ಕಾರ ಮಾಡಿಕೊಳ್ಳಕ್ಕೆ ಇವತ್ತು ಕಂದಾಯ ಇಲಾಖೆ ಮಾಡಿಕೊಡ್ಬೇಕಂತ ನಾವು ಈ ಸಂದರ್ಭದಲ್ಲಿ ಒತ್ತಾಯ ಮಾಡ್ತಾ ಇದ್ದೇವೆ. ಬಂಧುಗಳೇ, ಇವತ್ತು ಇಡೀ ಗ್ರಾಮಸ್ಥರು ನಾವೆಲ್ಲ ಇಲ್ಲಿ ಸೇರಿದ್ದೇವೆ. ಇವತ್ತು ನಮಗೆ ಅನ್ಯಾಯ ಆಗ್ತಾ ಇದೆ. ಇವತ್ತು ನಮ್ಮ ಶಾಸಕರು ಈಗಾಗಲೇ ಬಂದಿದ್ರು, ಅವರು ಕೂಡ ಭರವಸೆ ಕೊಟ್ಟಾರ. ಅವ್ರು ಹೇಳಿದ್ರು ತಮ್ಮ ಟಿವಿ ಮಾಧ್ಯಮದವ್ರ ಮೂಲಕ, ನನಗೆ ಈ ಮೊದಲು ಏನು ಗೊತ್ತಿಲ್ಲ ಅಂತ ಹೇಳಿದ್ರು. ಆ ಗ್ರಾಮಸ್ಥರು ಅವರಿಗೆ ಮನೆ ಕೊಟ್ಟಿಲ್ಲ ಅಂತ ಗೊತ್ತಿಲ್ಲ ಅಂತ ಹೇಳಿದ್ರು. ಆದ್ರೂ ಕೂಡ ಇವತ್ತು ನಮ್ಮ ಒಂದು ಹೋರಾಟಕ್ಕೆ ಅವರು ಇಲ್ಲಿ ಬಂದಿದ್ದಾರೆ. ಬಂದು ನಮ್ಮ ಹೋರಾಟಕ್ಕೆ ಬೆಂಬಲಿಸಿ ಇವತ್ತು ಹೋಮ್ ಮಿನಿಸ್ಟರ್ ಇಲ್ಲೇ ಇರೋದ್ರಿಂದ ಅವರು ಕೂಡ ಅವರನ್ನ ಕರೆಕೊಂಡು ಬಂದು ಇಲ್ಲಿ ಏನು ಅನ್ಯಾಯ ಆಗ್ಯದ ಇದನ್ನ ಸರಿಪಡಿಸುವ ಕೆಲಸ ಮಾಡ್ತೀನಿ ಅಂತ ಅವರು ಕೂಡ ಭರವಸೆ ಕೊಟ್ಟಿದ್ದಾರೆ.
ಜಮೀನು ಶವ ಸಂಸ್ಕಾರಕ್ಕಾಗಿ ನಿಗದಿಪಡಿಸಿದಂತ ಏನು ಜಮೀನಿದೆ, ಆ ಜಮೀನಕ್ಕೆ ಕೆಲವು ಅತಿಕ್ರಮಣ ಮಾಡಿದ ಸಲುವಾಗಿ ಇವತ್ತ ಎಲ್ಲ ಜನತೆ, ಹೇರೂರು ಗ್ರಾಮದ ಎಲ್ಲ ವರ್ಗದ ಜನರು ಕೂಡ ಈ ಹೋರಾಟಕ್ಕೆ ಇಳಿದಿದ್ದಾರೆ. ಇವತ್ತು ರಸ್ತೆ ತಡೆ ಕೂಡ ಇವತ್ತ ನಮ್ಮ ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಇವತ್ತು ತೆಗೆದುಕೊಂಡು ಬಂದಿದ್ದಾರೆ. ಸುದೈವಶಾತ್ ಇವತ್ತ ರಾಜ್ಯದ ಹೋಮ್ ಮಿನಿಸ್ಟರ್ ಕೂಡ ಇವತ್ತು ಬಂದಿದ್ದಾರೆ. ಈ ಮನವಿಯನ್ನ ಹೋಮ್ ಮಿನಿಸ್ಟರ್ ಕೂಡ ನಾವು ಒಪ್ಪಿಸ್ತಾ ಇದ್ದೇವೆ. ಬಹುಶಃ ಅವರು ಕೂಡ ಈ ಜನರಿಗೆ ಭೇಟಿಯಾಗಿ ಹೋಗ್ಬಹುದು ಅಂತೇಳಿ ನಾನು ತಿಳ್ಕೊಂಡಿದ್ದೇನೆ. ಮತ್ತು ಈ ಹೋರಾಟಕ್ಕೆ, ಇದು ಹೋರಾಟ ಮಾಡೋ ಸಮಸ್ಯೆನೂ ಅಲ್ಲ, ಸರ್ಕಾರ ಜಮೀನಿದೆ, ಆದರೆ ಶವ ಸಂಸ್ಕಾರ ಮಾಡೋದು ಆದ್ಯತೆ ಮೇಲೆ ಕೊಡಬೇಕು.